Hi ವೀಕ್ಷಕರೇ, ಹೇಗಿದ್ದೀರಿ ಎಲ್ರು? BiggBoss Kannada season 11 ದಿನದಿಂದ ದಿನಕ್ಕೆ ರಂಗೇರ್ತದೆ. ಇನ್ನು ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದರ ಜೊತೆಗೆ ಈ ವಾರದಲ್ಲಿ ಫ್ಯಾಮಿಲಿ ರೌಂಡ್ ಆಗಿರೋದ್ರಿಂದ ಉತ್ತಮ ಮತ್ತು ಕಳಪೆ ಇರುತ್ತೋ ಇರೋದಿಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಇತ್ತು. ಆದ್ರೆ ಇದೀಗ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಕ್ಕಿದೆ. ಹಾಗಿದ್ರೆ ಈ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದು ಯಾರು, ಯಾರಿಗೆ ಉತ್ತಮ ಸಿಕ್ತು, ಯಾರಿಗೆ ಕಳಪೆ ಸಿಕ್ತು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಫ್ಯಾಮಿಲಿ ಎಂಟರ್ಟೈನ್ ಆಗಿರೋದ್ರಿಂದ ಸೊ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೂಡ ಕೊಟ್ಟಿದ್ರು. ಸೊ ಆ ವೇಳೆ ಸ್ಪರ್ಧಿಗಳು ಯಾವ ರೀತಿಯಲ್ಲಿ ವರ್ತನೆಯನ್ನ ಮಾಡಿದ್ದಾರೆ, ಹಾಗೆ ಸ್ಟಾಪ್ ಅಂದಾಗ ಅಥವಾ ಪಾಸ್ ಅಂತ ಹೇಳಿದಾಗ, ಸೊ ಅಥವಾ ರಿವೈಂಡ್ ಅಂತ ಹೇಳಿದಾಗ ಸೊ ಯಾರು ಸರಿಯಾಗಿ ಅದನ್ನ ಫಾಲೋ ಮಾಡಿದ್ದಾರೆ, ಪೇರೆಂಟ್ಸ್ಗಳು ಬಂದಾಗ್ಲೂ ಕೂಡ ಅವರು ಇಲ್ಲ ನಾನು ಮಾತಾಡ್ತೀನಿ ಅಂತ ಹೇಳಿ ಮಾತಾಡಿದ್ದಾಗಿರ್ಬೋದು, ಸೊ ಪಾಸ್ ಇದ್ರೂ ಕೂಡ ಅವ್ರು ಮಾತನಾಡಿರೋದು, ಇದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ ಈ ವಾರದಲ್ಲಿ ಉತ್ತಮ ಮತ್ತು ಕಳಪೆ ಅನ್ನೋ ವಿಚಾರದಲ್ಲಿ. ಮೊದಲು ಡೈರೆಕ್ಟ್ ಆಗಿ ವಿಚಾರಕ್ಕೆ ಬರೋದಾಯ್ತು ಅಂದ್ರೆ ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಹೇಳಿ, ಕ್ಯಾಪ್ಟನ್ ರೇಸ್ ನಲ್ಲಿ ನಿಮ್ಗೆಲ್ಲ ಗೊತ್ತು ಮೋಕ್ಷಿತಾ ಪೈ, ಹಾಗೆ ಗೌತಮಿ ಅವರು ಮತ್ತೆ ಉಗ್ರಂ ಮಂಜು ಅವರು ಈ ಒಂದು ಕ್ಯಾಪ್ಟನ್ ರೇಸ್ ನಲ್ಲಿ ಇರ್ತಾರೆ. ಸೊ ಅದರಲ್ಲಿ ಗೌತಮಿ ಅವರು ಮತ್ತೆ ಉಗ್ರಂ ಮಂಜು ಅವರು ಫೈನಲ್ ಗೆ ಸೆಲೆಕ್ಟ್ ಆಗ್ತಾರೆ. ಸೊ ಕ್ಯಾಪ್ಟನ್ ಆಗಿದ್ದು ಇಲ್ಲಿ ಉಗ್ರಂ ಮಂಜು ಅವರು. ಉಗ್ರಂ ಮಂಜು ಅವರು ಟಾಸ್ಕ್ ಗಳನ್ನ ಸಖತ್ತಾಗಿ ಆಡ್ತಾರೆ, ಅದರಲ್ಲಿ ಟಾಸ್ಕ್ ಕಿಂಗ್ ಅಂತಾನು ಹೇಳ್ಬೋದು. ಸೊ ಈ ಹಿಂದೆ ಏನಾದ್ರು ಆಗಿದ್ರೆ ಗೌತಮಿ ಅವ್ರಿಗೆ ಡೆಫಿನೆಟ್ಲಿ ಆ ಒಂದು ಕ್ಯಾಪ್ಟನ್ಸಿನ ಬಿಟ್ಕೊಡ್ತಾ ಇದ್ರು. ಯಾವಾಗ ಉಗ್ರಂ ಮಂಜು ಅವರ ತಂಗಿ ಬಂದು ಮಾತನಾಡ್ತಾರೋ ಅಥವಾ ಗೌತಮಿ ಅವರ ಹಸ್ಬೆಂಡ್ ಹೇಳ್ತಾರೋ, ಸೊ ಅವಾಗ್ಲೇ ಇದೆಲ್ಲ ಕೂಡ ಇವರ ಒಂದು ರಿಲೇಶನ್ಶಿಪ್ ಇಲ್ಲೇ ಬ್ರೇಕ್ ಆಗುತ್ತೆ. ಸೊ ಹಾಗಾಗಿ ಈ ವಾರದಲ್ಲಿ ಕ್ಯಾಪ್ಟನ್ ಆಗಿ ಉಗ್ರಂ ಮಂಜು ಅವರು ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಉತ್ತಮ ಮತ್ತು ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಸೊ ಯಾರು ಸ್ಪರ್ಧಿಗಳ ಒಂದು ಪೇರೆಂಟ್ಸ್ ಗಳು ಬಂದಾಗ ಸೊ ಅವರಿಗೆ ಪಾಸ್ ಅಂತ ಹೇಳಿದ್ರು ಕೂಡ ಅವ್ರು ಪಾಸ್ ಆಗೇ ಇದ್ರು. ಸೊ ಅವ್ರಿಗೆ ಈ ವಾರದಲ್ಲಿ ಉತ್ತಮ ಸಿಗ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಈ ವಾರದಲ್ಲಿ ಉತ್ತಮ ಇವರಿಗೆ ತ್ರಿವಿಕ್ರಮ್ ಅವ್ರಿಗೆ, ಮತ್ತೆ ಕಳಪೆ ಅನ್ನೋದು ಧನರಾಜ್ ಅವ್ರಿಗೆ ಈ ವಾರದಲ್ಲಿ ಸಿಕ್ಕಿರುವಂತದ್ದು. ಸೊ ಇಲ್ಲಿ ಧನರಾಜ್ ಅವರು ಅವ್ರ ಪೇರೆಂಟ್ಸ್ ಬಂದ್ರು ಕೂಡ ಪಾಸ್ ಅಂತ ಹೇಳಿದ್ರು ಕೂಡ ಸೊ ಅವರು ಪಾಸ್ ಆಗಿರೋದಿಲ್ಲ. ಸೊ ಅವ್ರ ವೈಫ್ ಬಂದಾಗ ಹಗ್ ಮಾಡೋದಾಗಿರ್ಬೋದು, ಅವರೇ ಮಾತಾಡೋದಾಗಿರ್ಬೋದು, I love you ಅಂತ ಹೇಳೋದಾಗಿರ್ಬೋದು, ಇದೆಲ್ಲ ಮಾಡಿದ್ರು. ಇನ್ನು ಚೈತ್ರ ಅವರು ಕೂಡ ಅವ್ರ ಪೇರೆಂಟ್ಸ್ ಬಂದಾಗ ಸೊ ಧನರಾಜ್ ಅಣ್ಣ ಇಂಥ ಪೇರೆಂಟ್ಸ್ ಬಂದಿದ್ದಾರೆ ಅಂತಾನೆ ಕೂಡ ಮಾತನಾಡ್ತಾರೆ. ಸೊ ಇಲ್ಲಿ ಆ ಒಂದು ಕಾರಣಕ್ಕೆ ಧನರಾಜ್ ಅವ್ರಿಗೆ ಕಳಪೆ ಕೊಟ್ಟಿರೋದು. ಸೊ ನಿಮ್ಮ ಪ್ರಕಾರ ಈ ವಾರದಲ್ಲಿ ಉತ್ತಮ ಯಾರಾಗ್ಬೇಕಾಗಿತ್ತು, ಕಳಪೆ ಯಾರಾಗ್ಬೇಕಾಗಿತ್ತು, ಹಾಗೆ ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.